ಕೆ ಶಿವರಾಂ ಹೆಸರಿನಲ್ಲಿ ಟ್ರಸ್ಟ್ ತೆರೆದು ಜಿಲ್ಲೆಯಲ್ಲಿ ಸಮಾಜಮುಖಿ ಸೇವೆ: ಹೊನ್ನೂರು ವೆಂಕಟೇಶ್. ನಿವೃತ್ತ ಐಎಎಸ್ ಅಧಿಕಾರಿ ದಿವಂಗತ ಕೆ ಶಿವರಾಂ ಅವರ ಹೆಸರಿನಲ್ಲಿ ಟ್ರಸ್ಟ್ ತೆರೆದು ಜಿಲ್ಲೆಯಲ್ಲಿ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳುವ ಮೂಲಕ ಅವರ ಹೆಸರು ಶಾಶ್ವತವಾಗಿ ಉಳಿಯುವ ಕೆಲಸ ಮಾಡಲಾಗುವುದು ಎಂದು ಅಭಿಮಾನಿ ಹೊನ್ನೂರು ವೆಂಕಟೇಶ್ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕೆ ಶಿವರಾಂ ಅವರು ಕನ್ನಡ ಭಾಷೆಯಲ್ಲಿ ಐಎಎಸ್ ಪರೀಕ್ಷೆ ಬರೆದು ಉತ್ತೀರ್ಣರಾದ ಭಾರತದ ಮೊದಲ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಅವರ ಸೇವಾವಧಿಯಲ್ಲಿ ಅನೇಕರು ನರ್ಸಿಂಗ್, ಗಗನಸಖಿ ಹುದ್ದೆ ಸೇರಲು ಅವಕಾಶ ಕಲ್ಪಿಸಿಕೊಟ್ಟರು. ಅಲ್ಲದೆ ಛಲವಾದಿ ಮಹಾಸಭಾ ಸ್ಥಾಪಿಸಿ ರಾಜ್ಯದಾದ್ಯಂತ ಸಂಘಟಿಸಿ ಸಮುದಾಯ ಅಭಿವೃದ್ಧಿ ಶ್ರಮಿಸಿದರು ಎಂದರು. ಕೆ ಶಿವರಾಂ ಅವರು ಚಾಮರಾಜನಗರ ಜಿಲ್ಲೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿದ್ರು. ಅವರಿಂದ ಸಹಾಯ ಪಡೆದವರು ಅವರನ್ನ ಸ್ಮರಣೆ ಮಾಡುತ್ತಿಲ್ಲ. ಹಾಗಾಗಿ ಅವರ ಸಾಧನೆಗಳನ್ನ ಮುಂದಿನ ಪೀಳಿಗೆಗೆ ತಿಳಿಸುವ ಸಲುವಾಗಿ ಮುಂದಿನ ದಿನಗಳಲ್ಲಿ ಕೆ ಶಿವರಾಮ್ ಟ್ರಸ್ಟ್ ಸ್ಥಾಪಿಸಿ ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಮಾಡುವ ಮೂಲಕ ಅವರ ಸಾಧನೆ, ಸೇವಾ ಕಾರ್ಯವನ್ನ ಶಾಶ್ವತವಾಗಿ ಉಳಿಸುವ ಕೆಲಸ ಮಾಡಲಾಗುವುದು. ಇದಕ್ಕೆ ಸಹಕಾರ ಅಗತ್ಯವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸುನೀಲ್ ಕೇಸ್ತೂರು, ಹನುಮಂತರಾಜು, ಕುಮಾರ್, ಮಹೇಶ್ ಹಾಜರಿದ್ದರು. ಹೊಮ್ಮ ನಂಜುಂಡ ನಾಯಕ್, NKS TV4 news, Chamarajanagar.
Ready.
ಮಾತಾಡಿ ಸರ್.
ಸರ್, ನಾನು ಶಿವರಾಮ್ ಸಾಹೇಬ್ರ ಅಭಿಮಾನಿಗಳು. ಸಾಕಾಗಷ್ಟು ಈಗ ಸಾಹೇಬರು ಅವರ ಚಿಂತನೆ ನೆನಪು ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಈ ಪ್ರೆಸ್ ಮೀಟ್ ಮಾಡ್ತಿರೋದು, ಬೇರೆ ಯಾವುದೇ ಉದ್ದೇಶ ಇಲ್ಲ. ಸಾಹೇಬರು ಸಾಕಾಗಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡವ್ರ, ಅದನ್ನು ಮಾಡಿಸ್ಕೊಂಡಂಥ ವ್ಯಕ್ತಿಗಳು ಯಾರು ಅವ್ರನ್ನ ನೆನೆಸ್ಕೊತಾ ಇಲ್ಲ ಇಲ್ಲಿವರೆಗೂ. ಅದನ್ನು ಮುಂದಿನ ದಿನ ಯಾರು ಮಾಡಿಕೊಟ್ಟಂತ ನೆನಪು ಮಾಡ್ಕೊಂಡು ಅವ್ರನ್ನ ನೆನಪು ಮಾಡಿ ಅವರದೇ ಆದಂಥ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡಲಿ ಅನ್ನೋದು ನಮ್ಮ ಆಸೆ. ಇಡೀ ರಾಜ್ಯಾದ್ಯಂತ ಛಲವಾದಿ ಮಾಸವ ಅಂತ ಹುಟ್ಟಾಕವ್ರ. ಆ ಛಲವಾದಿ ಮಾಸದಲ್ಲಿ ಬೆಂಗಳೂರಲ್ಲಿ ಒಂದು ಸಮಾಜಕ್ಕೋಸ್ಕರ ಪ್ರಾಪರ್ಟಿ ಮಾಡಿಟ್ಟವ್ರ. ಸಾಧ್ಯವಾದ್ರೆ ಯಾರ್ಯಾರು ಅವರಲ್ಲಿ ಅನುಕೂಲ ಪಡ್ಕೊಂಡಿದ್ದೀರಿ ಅವರೆಲ್ಲ ಒಂದೊಂದು ಮೆಂಬರ್ಶಿಪ್ ಆಗಿ ಅವ್ರ ಹೆಸರನ್ನ ಆಕಾಶ ಎತ್ತರಕ್ಕೆ ಬೆಳೆಸ್ಬೇಕು ಅನ್ನೋದು ನನ್ನ ಆಸೆ.
ಮತ್ತು ಟೆಸ್ಟು.
ಸರ್, ಅವರ ಹೆಸರಲ್ಲಿ ನಾವು ಟ್ರಸ್ಟ್ ಮಾಡ್ಕೋಬೇಕು ಅಂತ.
ಚಾಮರಾಜನಗರ ಜಿಲ್ಲೆಯಲ್ಲಿ ಅವ್ರ ಹೆಸರಲ್ಲಿ ಟ್ರಸ್ಟ್ ಮಾಡಬೇಕು ಅಂತ ಇದ್ದೀವಿ.
ಸರ್.
ಚಾಮರಾಜನಗರ ಜಿಲ್ಲೆಯಾದಂಥ ಶಿವರಾಮ್ ಸರ್ ಅಭಿಮಾನಿಗಳು ಮಾಡೋಂಥ ಕೆಲಸ ಏನಪ್ಪ ಅಂದರೆ, ಇಲ್ಲಿವರೆಗೂ ಅವ್ರು ಏನು ಮಾಡಿಟ್ಟಿದ್ದಾರೆ ಇಡೀ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕದಲ್ಲೇ ಮಾಡಿದ್ರು. ಚಾಮರಾಜನಗರ ಜಿಲ್ಲೆಗೆ ಒಂದು ಕಣ್ಣಾಗಿದ್ರು ಅವರು, ಏನೋ ಕಾಣಿಸಿಟ್ಕೊಂಡಿದ್ರು. ಆ ಕನಸು ಇವತ್ತು ನೆನ್ಸೋಕ್ಕಾಗಿಲ್ಲ. ನಾವು ಅವ್ರ ಅಭಿಮಾನಿಗಳಾಗಿ ಮುಂದಿನ ದಿನ ನಮಗೆ ಒಳ್ಳೆಯ ಜನ, ಆ ಸಾಹೇಬ್ರ ಮೇಲೆ ಅಭಿಮಾನ ಇಟ್ಟಿರೋಂಥ ಜನ ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಟ್ರಸ್ಟ್ ಮಾಡಿ ಅವ್ರು ಏನೇನು ಕಾರ್ಯಕ್ರಮ ಮಾಡವ್ರೆ ಅದನ್ನು ಮುಂದಿನ ದಿನ ಒಂದು ನೆನಪು ಮಾಡೋ ಅಂಥ ಒಂದು ಕಾರ್ಯಕ್ಕೆ ನಾವು ಕೈ ಹಾಕಕ್ಕೆ ಇದು ಮಾಡಿದ್ದೀವಿ. ಅದಕ್ಕೋಸ್ಕರ ತಾವೆಲ್ಲ ಒಳ್ಳೆ ಮನುಷ್ಯರವರು, ಸಾಹೇಬ್ರ ಮೇಲೆ ಅಭಿಮಾನ ಇಟ್ಟರವರು ನಮ್ಮ ಜೊತೆಲಿ ಕೈ ಜೋಡಿಸಿ ಮುಂದಿನ ದಿನ. ಯಾಕೆಂದರೆ ಇವತ್ತೆಲ್ಲ ಥರದಲ್ಲೂ ಏನಾದ್ರು ಕೊಟ್ಟರೆ ಮಾಡಬೇಕು, ಅವರಿಂದ ಏನೋ ನಿರೀಕ್ಷೆ ಇಟ್ಕಾರ ಅಂತ ಸನ್ನಿವೇಶ ಇರ್ಬೇಕಾದ್ರೆ ನಾವು ಯಾವುದೇ ಥರದ ನಿರೀಕ್ಷೆ ಇಲ್ಲ. ಅವರಿಂದ ಸಹಾಯ ಪಡ್ಕೊಂಡಿರೋರು ನಮ್ಮ ಜೊತೆಲಿ ಕೈ ಜೋಡಿಸಿದ್ರು ಸಾಕು, ನಮ್ದು ಯಾವುದೇ ಥರದ ಇದಿಲ್ಲ. ನಾವು ಯಾರನ್ನೂ ಹೋಗಿ ಟಾರ್ಗೆಟ್ನೂ ಮಾಡಲ್ಲ, ಬೇರೆ ಕೊಡಿ ಹಂಗೆ ಹಿಂಗೆ ಅಂತ ಕೇಳಲ್ಲ. ನಮ್ಮ ವಾಲಂಟ್ರಿಗೆ ನಮ್ಮ ದುಡಿಮೆನ ಹಾಕಿ ಟ್ರಸ್ಟ್ ಮಾಡಿ ಅವ್ರ ಹೆಸರನ್ನ ಶಾಶ್ವತ ಉಳಿಸ್ಬೇಕು ಅನ್ನೋ ಆಸೆ ನಮ್ಗೈತೆ. ಅದನ್ನು ನೀವು ದಯವಿಟ್ಟು ಮುಂದರ್ಸ್ಕೊಡಿ.
ನಿಮ್ಮ.